Praise the Lord. ಕರ್ತನಿಗೆ ಮಹಿಮೆ ಉಂಟಾಗಲಿ. ಈ ಒಂದು ಆಶೀರ್ವದಿಸಲ್ಪಟ್ಟ ಗಳಿಗೆಗಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡುತ್ತೇನೆ. ಇಸ್ರಾಯೆಲ್ಲರ 7 ಹಬ್ಬದ ಕುರಿತಾಗಿ ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಅದರಲ್ಲಿ ನಾವು ಆಲ್ರೆಡಿ 4 ಹಂತಗಳನ್ನು ನಾವು ಧ್ಯಾನಿಸಿದ್ದೇವೆ. ಈ ಸಮಯದಲ್ಲಿ ಇವತ್ತು ತಿರುಗಿ ನಾವು 5ನೇ ಒಂದು ಹಂತವನ್ನು ಅಥವಾ 5ನೇ ಮೆಟ್ಟಲನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ನಾವು ಈ ಸಮಯದಲ್ಲಿ ನಾವು ಪಸ್ಕ ಹಬ್ಬದ ಒಂದು 5ನೇ ಹಂತ ಅಥವಾ 5ನೇ ಮೆಟ್ಟಲು ನೋಡುವಾಗ ಕುರಿಯ ರಕ್ತವು ಬಾಗಿಲುಗಳಿಗೆ ಹಚ್ಚಬೇಕು ಎಂಬುದಾಗಿ ಅಲ್ಲಿ ವಾಕ್ಯ ಹೇಳುತ್ತದೆ. ವಿಮೋಚನೆ ಕಾಂಡ ಪುಸ್ತಕ 12ನೇ ಅಧ್ಯಾಯದ ನಾವು 7ನೇ ವಚನವನ್ನು ಈ ಸಮಯದಲ್ಲಿ ನೋಡೋಣ.
ಅವರು ಅವುಗಳ ರಕ್ತದಲ್ಲಿ ಸ್ವಲ್ಪ ತೆಗೆದು ತಾವು ಆ ಭೋಜನವನ್ನು ಮಾಡುವ ಮನೆ ಬಾಗಿಲಿನ ಎರಡು ನಿಲುವು ಕಂಬಗಳಿಗೆ ಮೇಲಿನ ಪಟ್ಟಿಗೂ ಹಚ್ಚಬೇಕು.
ಅಲ್ಲಿ ವಾಕ್ಯವು ಹೇಳುತ್ತದೆ, ಆ ಯಜ್ಞದ ಕುರಿಯು ಅಥವಾ ಪಸ್ಕದ ಕುರಿಯು ರಕ್ತವನ್ನು ತೆಗೆದುಕೊಂಡು ಏನ್ ಮಾಡ್ಬೇಕಂತೆ, ಅವರು ಇದ್ದಿರುವ ಮನೆಯ ಬಾಗಿಲುಗಳಿಗೆ ಹಚ್ಚಬೇಕು ಎಂಬುದಾಗಿ ಅಲ್ಲಿ ದೇವರು ಮೋಶೆಯ ಮೂಲಕವಾಗಿ ಹೇಳುವಂತನ ಗಮನಿಸ್ತೇವೆ. ಅದರ ರಕ್ತವನ್ನು ತೆಗೆದುಕೊಂಡು ತಮ್ಮ ಮನೆಗಳಿಗೆ ಹಚ್ಚುವಾಗ ಅವರಿಗೆ ಆ ಸಮಯದಲ್ಲಿ ಏನಿತ್ತಂದ್ರೆ ಆ ರಕ್ತವು ಅವರನ್ನು ಕಾಪಾಡುವಂತದಾಗಿತ್ತು. ಆ ರಕ್ತವು ಅವರಿಗೆ ಒಂದು ಪ್ರೊಟೆಕ್ಷನ್ ಅನ್ನು ನೀಡುವಂತದಾಗಿತ್ತು. ಬೈಬಲ್ ಹೇಳುತ್ತದೆ, ಆ ರಾತ್ರಿ ವೇಳೆಯಲ್ಲಿ ಅವರು ಬಿಡುಗಡೆಯ ಒಂದು ರಾತ್ರಿಯಾಗಿತ್ತು. ಆ ರಾತ್ರಿ ಅವರಿಗಾಗಿ ದೇವರು ಒಂದು ಬಿಡುಗಡೆಯನ್ನು ತರುವವನಾಗಿರುವುದರಿಂದ ಆ ಬಿಡುಗಡೆ ಎಲ್ಲಿಂದ? ಯಜ್ಞದ ಕುರಿಯ ರಕ್ತದ ಮೂಲಕವಾಗಿ ಅಥವಾ ಪಸ್ಕದ ಕುರಿಯ ರಕ್ತದ ಮೂಲಕವಾಗಿ ಅವರಿಗೆ ಆ ರಾತ್ರಿ ಒಂದು ಬಿಡುಗಡೆ ಅವರಿಗಾಗಿ ದೇವರಿಟ್ಟಿದ್ದ. ಅದಕ್ಕೆ ಕರ್ತನು ಹೇಳ್ತಾನೆ ಏನಂದ್ರೆ, ನೀವು ಆ ಕುರಿಯ ರಕ್ತವನ್ನು ತೆಗೆದುಕೊಂಡು ಏನ್ ಮಾಡ್ಬೇಕಂತೆ, ಬಾಗಿಲುಗಳಿಗೆ ಹಚ್ಚಬೇಕು ಎಂಬುದಾಗಿ. ಕಾರಣ ಏನಂದ್ರೆ, ಈ ಸಮಯದಲ್ಲಿ ಅದೇ ವಿಮೋಚನೆ ಕಾಂಡ ಪುಸ್ತಕ 12ನೇ ಅಧ್ಯಾಯದ 13ನೇ ವಚನವನ್ನು ನಾವು ಈ ಸಮಯದಲ್ಲಿ ಧ್ಯಾನ ಮಾಡೋಣ.
ನೀವು ಬಾಗಿಲಿಗೆ ಹಚ್ಚಿದ ಆ ರಕ್ತವು ನೀವಿರುವ ಮನೆಗಳನ್ನು ಸೂಚಿಸುವವಾದ ಕಾರಣ ನಾನು ಅದನ್ನು ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು.
ಆಮೇನ್. ಅಲ್ಲಿ ನಾವು ಗಮನಿಸ್ತೇವೆ, ಕರ್ತನು ಹೇಳುವಂಥದ್ದು ಏನಂದ್ರೆ, ನಾನು ಈ ರಾತ್ರಿ ವೇಳೆಯಲ್ಲಿ ಐಗುಪ್ತದ ಮಧ್ಯದಲ್ಲಿ ಸಂಹಾರ ದೂತನನ್ನು ಕಳುಹಿಸಿಕೊಡುತ್ತೇನೆ. ಆ ಸಂಹಾರ ದೂತನು ಏನ್ ಮಾಡ್ಲಿಕ್ಕಿದ್ದಾನಂದ್ರೆ, ಐಗುಪ್ತ ದೇಶದಲ್ಲಿರುವ ಪ್ರತಿ ಚೊಚ್ಚಲಾದದ್ದನ್ನು ಅಥವಾ ಯಾವ ಮನೆಗೆ ರಕ್ತ ಹಚ್ಚಲ್ಪಡಲಿಲ್ಲವೋ, ಯಾವ ಮನೆಯ ಬಾಗಿಲುಗಳಿಗೆ ರಕ್ತ ಹಚ್ಚಲ್ಪಟ್ಟಿಲ್ಲವೋ ಆ ಮನೆಯಲ್ಲಿ ಏನಾಗ್ತಾ ಇತ್ತು? ಚೊಚ್ಚಲಾದದ್ದು ಸಂಹಾರವಾಗಬೇಕಾಗಿತ್ತು. ಚೊಚ್ಚಲಾದದ್ದು ಅಲ್ಲಿ ಏನಾಗ್ಬೇಕಾಗಿತ್ತು? ಅಲ್ಲಿ ಸಾಯಬೇಕಾಗಿತ್ತು. ಅದಕ್ಕೆ ಕರ್ತನು ಹೇಳ್ತಾನೆ, ನಿಮ್ಮ ಮನೆಗಳಿಗೆ ರಕ್ತ ಹಚ್ಚಲ್ಪಟ್ಟದ್ದನ್ನು ಆ ಸಂಹಾರ ದೂತನು ಕಂಡಾಗ ಅವನೇನ್ ಮಾಡ್ತಾನೆ? ಅಲ್ಲಿ ಯಾವ ನಷ್ಟವು ನಿಮಗೆ ಉಂಟಾಗದ ರೀತಿಯಲ್ಲಿ, ಯಾವ ನಷ್ಟವು ನಿಮಗೆ ಸಂಭವಿಸದ ರೀತಿಯಲ್ಲಿ, ಯಾವ ನಷ್ಟವು ನಿಮಗೆ ಆಗದ ರೀತಿಯಲ್ಲಿ ಅವನು ಏನ್ ಮಾಡ್ತಾನಂದ್ರೆ, ನಿಮ್ಮ ಮನೆಯ ಮುಂದುಗಡೆ ಹೋಗ್ತಾನೆ, ನಿಮಗೆ ಯಾವ ನಷ್ಟವು ಉಂಟಾಗುವುದಿಲ್ಲ. ಯಾಕೆಂದ್ರೆ ಆ ಪಸ್ಕದ ಕುರಿಯು ನಿಮ್ಮನ್ನು ನಷ್ಟವಾಗದಂತೆ, ನಿಮ್ಮ ಮನೆಯಲ್ಲಿ ಯಾವ ಸಾವು ಆಗದಂತೆ, ನಿಮ್ಮ ಮನೆಯಲ್ಲಿ ಯಾವ ಕೇಡು ಸಂಭವಿಸದಂತೆ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನಷ್ಟ ಸಂಭವಿಸದ ಹಾಗೆ ಆ ರಕ್ತ ಏನ್ ಮಾಡ್ಲಿಕ್ಕಿದೆ? ಅದು ನಿಮ್ಮನ್ನು ಕಾಪಾಡುವಂತದಾಗಿದೆ ಎಂಬುದಾಗಿ ಕರ್ತನ್ ಹೇಳ್ತಾನೆ. ನಾವಲ್ಲಿ ಕೆಳಗಡೆ ಓದುವಾಗ, 13ರಿಂದ ಕೆಳಗಡೆ ಓದುವಾಗ ವಚನಗಳೆಲ್ಲ ಹೇಳ್ತದೆ, ಆ ರಾತ್ರಿ ವೇಳೆಯಲ್ಲಿ ಐಗುಪ್ತ ದೇಶದಲ್ಲಿ ಸಂಹಾರ ದೂತನು ಹಾದು ಹೋಗುವಾಗ ಯಾರ ಮನೆಗಳಿಗೆ ರಕ್ತ ಹಚ್ಚಲ್ಪಡಲಿಲ್ಲವೋ, ಯಾರ ಮನೆಗಳಿಗೆ ಆ ಒಂದು ಪಸ್ಕದ ಕುರಿಯ ರಕ್ತವು ಹಚ್ಚಲ್ಪಟ್ಟದ್ದು ಕಾಣಲಿಲ್ಲವೋ, ಆ ಮನೆಯಲ್ಲಿ ಸಂಹಾರವಾಯಿತು ಎಂಬುದಾಗಿ ವಾಕ್ಯ ಹೇಳ್ತದೆ. ಆ ಮನೆಯಲ್ಲಿ ನಷ್ಟವಾಯಿತು. ಆ ಮನೆಯಲ್ಲಿ ಚೊಚ್ಚಲಾಗಿರುವಂತ ಎಲ್ಲವುಗಳು ಏನಾಯ್ತಂದ್ರೆ ಆ ರಾತ್ರಿ ವೇಳೆಯಲ್ಲಿ ಸಾವನ್ನು ಕಂಡವು. ಅಲ್ಲೆಲೂಯಾ. ಯಾಕೆಂದ್ರೆ ಆ ರಕ್ತವು ಅವರಿಗೆ ಏನ್ ಮಾಡಿತ್ತು? ಕಾಪಾಡುವಂಥದ್ದು. ಆ ರಕ್ತವು ಅವರಿಗೇನಾಗಿತ್ತು? ಸಂರಕ್ಷಣೆ, ಭದ್ರತೆಯನ್ನು ಕೊಡುವ ರಕ್ತವಾಗಿತ್ತು. ಯಾಕೆಂದ್ರೆ ಆ ಪಸ್ಕದ ಕುರಿಯ ರಕ್ತವು ಅಷ್ಟು ಒಂದು ಸಹಾಯವಾಗಿ ಅವರಿಗಾಗಿ ನಿಂತುಕೊಂಡಿತ್ತು. ಕೇಳಿಸಿಕೊಳ್ಳ್ರಿ, ನಾವು ಕೂಡ ಪಸ್ಕದ ಕುರಿಯಾದ ಯೇಸುವಿನ ರಕ್ತದ ತೊಳೆಯಲ್ಪಟ್ಟಿರುವುದರಿಂದ, ಪಸ್ಕದ ಕುರಿಯ ರಕ್ತದಲ್ಲಿ ನಾವು ಮುಚ್ಚಲ್ಪಟ್ಟಿರುವುದರಿಂದ ನಮ್ಮ ಮೇಲೆ ಸಂಹಾರವಾಗುವಂತ ಅಥವಾ ಸಂಹಾರ ದೂತನು, ದುಷ್ಟನ ಯಾವುದೇ ಶಕ್ತಿಗಳು ನಮ್ಮ ಮೇಲೆ ನಡಿಲಿಕ್ಕಾಗುವುದಿಲ್ಲ. ಕಾರಣ ಏನಂದ್ರೆ, ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯದ 11ನೆಯ ವಚನವನ್ನು ನಾವು ಧ್ಯಾನ ಮಾಡೋಣ.
ಅವರು ಪ್ರಾಣದ ಮೇಲಣ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನು
ವಾಕ್ಯ ಹೇಳ್ತದೆ, ಅವರು ಯಜ್ಞದ ಕುರಿಯ ರಕ್ತದಿಂದ ಅವನನ್ನು ಜಯಿಸಿದರು ಅಂತೇಳಿ. ಅವನು ಅಂತ ಹೇಳುವಾಗ ಬೇರೆ ಯಾರು ಅಲ್ಲ, ಸುಳ್ಳು ಪ್ರವಾದಿ ಸೈತಾನನನ್ನು ಅವರು ಜಯಿಸಿದರು.
ಯಜ್ಞದ ಕುರಿಯ ರಕ್ತದ ಮೂಲಕವಾಗಿ. ಯಾಕೆಂದ್ರೆ ನಾವು ಇವತ್ತು ಬಿಡುಗಡೆಯಾಗಿರುವುದು, ನಾವು ಇವತ್ತು ಸುರಕ್ಷತೆ ಭದ್ರತೆಯಲ್ಲಿರುವಂಥದ್ದು, ನಾವು ಇವತ್ತು ಕಾಪಾಡಲ್ಪಟ್ಟಿರುವಂಥದ್ದು ಅದು ಯಜ್ಞದ ಕುರಿಯ ರಕ್ತವಾಗಿದೆ. ಕೇಳಿಸಿಕೊಳ್ಳ್ರಿ, ನಾವುಗಳು ಆ ರಕ್ತದಲ್ಲಿ ಇರುವುದರಿಂದಲೇ ಪ್ರತಿ ಸಮಯದಲ್ಲಿಯೂ ನಮಗೇನಿದೆ? ದೇವರ ಒಂದು ಸಂರಕ್ಷಣೆ ಇದೆ. ಇಸ್ರಾಯೇಲ್ರ ಮನೆ ಬಾಗಿಲುಗಳಿಗೆ ಅವರು ರಕ್ತ ಹಚ್ಚಿರುವುದರಿಂದ ಅಲ್ಲೇನಿತ್ತು? ದೇವರ ಸಂರಕ್ಷಣೆ, ಭದ್ರತೆ ಇತ್ತು. ಅಲ್ಲೆಲೂಯ. ಅದಕ್ಕೆ ವಾಕ್ಯ ಹೇಳ್ತದೆ, ಯೇಸು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನಂತೇಳಿ. ಆತನ ರಕ್ತದ ಮೂಲಕ ನಮಗೂ ಬಿಡುಗಡೆಯನ್ನು ತಂದಿದ್ದಾನೆ. ಆತನ ರಕ್ತದ ಮೂಲಕವಾಗಿ ನಮಗೆ ಆತನು ಭದ್ರತೆ, ಸಂರಕ್ಷಣೆಯನ್ನು ತಂದಿದ್ದಾನೆ. ಈ ಸಮಯದಲ್ಲಿ ನಾವು ನಮ್ಮ ಜೀವನವಿಡೀ ನಮಗೊಂದು ಸಂರಕ್ಷಣೆ, ಭದ್ರತೆ ಇದೆ ಅಂದ್ರೆ ಯಾವ ಒಬ್ಬ ವ್ಯಕ್ತಿಯಿಂದಾಗಲಿ ಯಾವ ಒಂದು ಶಕ್ತಿ ಇಲ್ಲ. ನಮಗಿರುವಂತ ಭದ್ರತೆ ಯಾವುದಂದ್ರೆ ಯಜ್ಞದ ಕುರಿಯ ರಕ್ತದಿಂದಲೇ. ಯಾಕೆಂದ್ರೆ ಯೇಸು ನಮ್ಮನ್ನು ತಾನು ತನಗಾಗಿ ಕೊಂಡುಕೊಂಡ ಮೇಲೆ ಆತನ ರಕ್ತವು ನಮಗೇನ್ ಮಾಡ್ತು? ಪೂರ್ಣವಾದ ಸಂರಕ್ಷಣೆಯನ್ನು ತಂತು. ಅದಕ್ಕೆ ನಾವು ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯದ 5ನೇ ವಚನವನ್ನು ನಾವು ಈ ಸಮಯದಲ್ಲಿ ಓದೋಣ.
ನಮ್ಮನ್ನು ಪ್ರೀತಿಸುವವನು ತನ್ನ ರಕ್ತದ ಮೂಲಕ ನಮ್ಮನ್ನು ಪಾಪಗಳಿಂದ ಬಿಡಿಸಿದವನು, ನಮ್ಮನ್ನು ರಾಜರನ್ನಾಗಿಯೂ ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿಯೂ ಮಾಡಿದವನು ಆಗಿರುವಾತನಿಗೆ ಯುಗಯುಗಾಂತರಗಳಲ್ಲಿಯೂ ಘನ ಮಹತ್ವಗಳಲ್ಲಿ. ಆಮೆನ್.
ವಾಕ್ಯ ಹೇಳ್ತದೆ, ಆತನ ರಕ್ತದ ಮೂಲಕ ನಮ್ಮನ್ನು ಕೊಂಡುಕೊಂಡು ಆತನ ರಕ್ತದ ಮೂಲಕ ನಮಗೆ ಬಿಡುಗಡೆ ಮಾಡಿ, ಆ ರಕ್ತವು ನಮಗೆ ಪ್ರೊಟೆಕ್ಷನ್ ಆಗಿರುವುದರಿಂದ, ಆ ರಕ್ತದ ಒಂದು ಕಾವಲು ನಮಗಿರುವುದರಿಂದ ನಮಗೆ ಎಂಥ ಸ್ಥಾನ ತಂದಿದೆ ಅಂದ್ರೆ ಯೇಸುವಿನ ರಕ್ತ ರಾಜರನ್ನಾಗಿಯೂ ಯಾಜಕರಾಗಿ ಮಾಡಿದೆ. ಅಲ್ಲೆಲೂಯ. ಆ ಬಿಡುಗಡೆ ಯೇಸುವಿನ ರಕ್ತ ತಂದಿದೆ. ಕೇಳಿಸಿಕೊಳ್ಳ್ರಿ, ಯೇಸುವಿನ ರಕ್ತ ಸಾಧಾರಣವಾದ ರಕ್ತವಲ್ಲ. ಯೇಸುವಿನ ರಕ್ತವು ನಮ್ಮಂತ ರಕ್ತವಲ್ಲ. ಈ ಲೋಕದಲ್ಲಿ ಅನೇಕರ ರಕ್ತಗಳು ಇದೆ, ಅನೇಕ ಒಂದು ಹಾಲೆಲೂಯ ಜನರ ರಕ್ತಗಳಿದೆ, ಅನೇಕ ಪ್ರಾಣಿ ಪಕ್ಷಿಗಳ ರಕ್ತವಿದೆ. ಆದರೆ ಯಾವುದು ಕೂಡ ಯೇಸುವಿನ ರಕ್ತಕ್ಕೆ ಸಮವಾದ ರಕ್ತವಿಲ್ಲ. ಯಾವ ರಕ್ತವೂ ಕೂಡ ಯೇಸುವಿನ ರಕ್ತದಷ್ಟು ಶಕ್ತಿಶಾಲಿ ಇಲ್ಲ. ಯಾಕೆಂದ್ರೆ ಅಲ್ಲಿ ಪ್ರಕಟಣೆ ಗ್ರಂಥ ನಾವು ನೋಡಿರುವಂತೆ ಯಜ್ಞದ ಕುರಿಯ ರಕ್ತದಿಂದಲೇ ಆ ವೈರಿಯನ್ನು ನಾವು ಜಯಿಸಿದ್ದೇವಂತೇಳಿ. ಅಲ್ಲೆಲೂಯ. ಯಜ್ಞದ ಕುರಿಯ ರಕ್ತದಿಂದಲೇ ಆ ವೈರಿಯ ಮೇಲೆ ಜಯವನ್ನು ಕಂಡೇವು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ ಅಲ್ವಾ. ಇವತ್ತು ನಮಗೊಂದು ಜಯಶಾಲಿಯ ಜೀವನ, ಇವತ್ತು ನಮಗೊಂದು ಆಶೀರ್ವಾದ ಜೀವನ, ಇವತ್ತು ನಮಗೊಂದು ಅದ್ಭುತದ ಜೀವನ, ಇವತ್ತು ನಾವು ಒಂದು ಮಹಿಮೆಯಾದ ರೀತಿಯಲ್ಲಿ ನಡೀತಾ ಇದೆ ಅಂದ್ರೆ ಅದೆಲ್ಲಕ್ಕೂ ಕಾರಣ ಯೇಸುವಿನ ರಕ್ತ. ಯೇಸುವಿನ ರಕ್ತ ಇಲ್ಲ ಅಂದ್ರೆ ನಮಗೆ ದೇವರ ಕೃಪೆ ಅಥವಾ ದೇವರ ಕೃಪಾ ಸಿಂಹಾಸನದ ಮುಂದೆ ನಾವು ಬರ್ಲಿಕ್ಕಾಗಲ್ಲ. ಯೇಸುವಿನ ರಕ್ತ ಒಂದು ವೇಳೆ ನಮಗೆ ಇಲ್ಲ ಅಂದ್ರೆ ನಾವು ನಿಜವಾಗಲೂ ಕೂಡ ದೇವರ ಒಂದು ಉದ್ದೇಶ ನಿಲ್ಲಿಕ್ಕಾಗಲ್ಲ. ಇವತ್ತು ನಾವು ನಿಂತಿರುವಂತದ್ದು, ಇವತ್ತು ನಾವು ಬಿಡುಗಡೆ ಕಂಡಿರುವಂತದ್ದು, ಇವತ್ತು ನಾವು ಆಶೀರ್ವಹಿಸಲ್ಪಟ್ಟಿರುವಂತದ್ದು, ಇವತ್ತು ನಾವು ಜೀವಿಸ್ತಾ ಇರುವುದು, ಇದೆಲ್ಲಕ್ಕೂ ಕಾರಣ ಯೇಸುವಿನ ರಕ್ತ. Praise the Lord. Hallelujah. ಅದಕ್ಕಾಗಿ ಪ್ರಿಯ ದೇವ ಜನರೇ, ನಾವು ಯೇಸುವಿನ ರಕ್ತದಲ್ಲಿದ್ದು ನಾವು ಜೀವಿಸಲು ಕಲಿಬೇಕು. ಯಾಕೆಂದ್ರೆ ಎಲ್ಲಿ ಯೇಸುವಿನ ರಕ್ತವಿದೆಯೋ ಅಲ್ಲಿ ಯಾವ ಭಯವಿಲ್ಲ. ಎಲ್ಲಿ ಯೇಸುವಿನ ರಕ್ತವಿದೆಯೋ ಅಲ್ಲಿ ಯಾವ ತೊಂದರೆ ಇಲ್ಲ. ಎಲ್ಲಿ ಯೇಸುವಿನ ರಕ್ತವಿದೆಯೋ ಅಲ್ಲೊಂದು ಸಾಮರ್ಥ್ಯವಿದೆ. ಎಲ್ಲಿ ಯೇಸುವಿನ ರಕ್ತ ಇದೆಯೋ ಅಲ್ಲಿ ನಿಜವಾದ ಬಿಡುಗಡೆ ಇದೆ. ಕಾರಣ ಏನಂದ್ರೆ, ಅವರು ಆ ರಕ್ತವನ್ನು ತಮ್ಮ ಮನೆ ಬಾಗಿಲುಗಳಿಗೆ ಹಚ್ಚಿದಾಗ ಆ ರಾತ್ರಿ ವೇಳೆಯಲ್ಲಿ ದೇವರ ಒಂದು ಸಂರಕ್ಷಣೆ ಅವರಿಗೆ ಬಂತು. ಈ ಸಮಯದಲ್ಲಿ ನೀವಿರುವ ಸ್ಥಳದಲ್ಲಿ ಮೊಳಕಾಲು ಹಾಕಿ ಈ ಸಮಯದಲ್ಲಿ ನಿಮ್ಮನ್ನು ನೀವು ಕರ್ತನಿಗೆ ಒಪ್ಪಿಸಿಕೊಟ್ಟು ಹೇಳ್ರಿ, ನೀವು ಯಾವುದೇ ವಿಧವಾದ ಸಮಸ್ಯೆಯಲ್ಲಿ, ಯಾವುದೇ ವಿಧವಾದ ಹೋರಾಟದಲ್ಲಿ, ಯಾವುದೇ ವಿಧವಾದ ಕಷ್ಟದಲ್ಲಿ ಹಾದು ಹೋಗ್ತಾ ಇದ್ದೀರಾ, ಅಥವಾ ಮಾಟ ಮಂತ್ರ ಶಕ್ತಿಯಿಂದ ಬಾಧೆ ಪಡುತ್ತಾ ಇದ್ದೀರಾ, ಗುಣವಾಗದ ರೋಗಗಳು, ವಿಚಿತ್ರವಾದ ಕಾಯಿಲೆಗಳು ನಿಮ್ಮ ದೇಹದ ಮೇಲೆ ಕಾಣಿಸ್ತಾ ಇದೆಯಾ, ಕುಟುಂಬದಲ್ಲಿ ಕೊರತೆಯಲ್ಲಿದೆಯಾ, ಈ ಸಮಯದಲ್ಲಿ ನೀವಿರುವ ಸ್ಥಳದಲ್ಲಿ ಮೊಳಕಾಲು ಹಾಕಿ ಹೇಳ್ರಿ, ಯೇಸುವೇ, ನಿನ್ನ ರಕ್ತದ ಸಂರಕ್ಷಣೆ ನಮಗೆ ಅವಶ್ಯವಿದೆ. ನೀವು ಯಾವ ಹೋರಾಟದಲ್ಲಿದ್ದೀರೋ ಆ ಭಾಗದಲ್ಲಿ ಯೇಸುವಿನ ರಕ್ತವು ಕಾರ್ಯ ಮಾಡುವುದಕ್ಕಾಗಿ ಬೇಡಿಕೊಳ್ಳ್ರಿ. ಯಾಕೆಂದ್ರೆ ಯೇಸುವಿನ ರಕ್ತವು ಅದು ನಿಮ್ಮನ್ನು ಬಿಡುಗಡೆಗೆ, ಒಂದು ಭದ್ರತೆಗೆ, ಒಂದು ಆಶೀರ್ವಾದಕ್ಕೆ ನಡೆಸುವಂತದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್.